ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಶಾಂತಿಯವರು ಮತ್ತು ರಾಜವರು ಎಷ್ಟೊತ್ತು ಎಷ್ಟು ಪ್ರೀತಿಯಿಂದ ಎಲ್ಲರನ್ನೂ ಎಂಟರ್ಟೈನ್ ಮಾಡಿ ನಗ್ಸಿದ್ರು ಅಂತ ಹೇಳಿ. ಅದರಲ್ಲೂ ಆ ಶಾಂತಿಯವರು ರಾಜವರು ಮಾತಾಡೋದ್ಕಿಂತ ಅವ್ರ ಅಪ್ಪ ಅಮ್ಮನೇ ತುಂಬ ಮಾತಾಡಿ ಅವ್ರನ್ನ ನೋಯಿಸ್ ನೋಯಿಸ್ಬಿಟ್ರು ರಾಜವ್ರನ್ನ. ಆದ್ರೂ ತುಂಬ ಖುಷಿ ಆಗ್ತಿದೆ. ಎಲ್ಲರನ್ನು ಖುಷಿ ಖುಷಿಯಾಗಿ ಲಕ್ಷ್ಮಕ್ಕ ಚಿಕ್ಕಮ್ಮನನ್ನು ನಗಿಸುತ್ತಿರುವುದರಿಂದ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.
ನಮ್ಮ ಅಮ್ಮನ ಪ್ರೀತಿಗಿಂತ ನಮ್ಗೆ ಇನ್ನೇನಿದೆ ಹೇಳು? ಅವ್ರು ಮಲ್ಕೊಂಬಾರ್ದು, ಬೆಳಗ್ಗೆ ಆಗೋವಾಗ ಇನ್ನೊಂದು ಸ್ವಲ್ಪ ಹೊತ್ತು ಬೆಳಗ್ಗೆ ಆಗ್ಬಿಡುತ್ತೆ. ಅಷ್ಟರೊಳಗಡೆ ನಮ್ಮಮ್ಮ ಮಲ್ಕೊಂಡಿಲ್ಲ ಅಂದ್ರೆ ನಮ್ಮಮ್ಮ ಅವ್ರ ಆಯಸ್ನ ಗೆತ್ಕೊಂಡ್ ಬಂದ್ರು ಅನ್ನೋ ಥರನೇ ಅರ್ಥ. ಅವರು ಮುನ್ಸ್ವಾಮಿಯವರು ಹೇಳಿ ಹೋಗಿದ್ದಾರೆ ಅಂದಮೇಲೆ ನಮ್ಮ ಅಮ್ಮನ ಜವಾಬ್ದಾರಿ ನಮ್ಮದೇ ಇರುತ್ತೆ ತಾನೆ. ಅದಕ್ಕೆ ನಾವು ತುಂಬಾ ಕೇರ್ಫುಲ್ ಆಗಿ ನೋಡ್ಕೊಂತಿರೋದು.
ಸರಿ, ನೀವಿನ್ನು ಹೋಗಿ ಕೂರಬಹುದು ಅಲ್ಲಿ.
ಓ ಬೆಂಕಿಲತ್ತ ಚಿಕ್ಕಮ್ಮ, ನೀವು ನಮ್ಮ ರೆಡ್ಡಿ ಅಮ್ಮ ಚಿಕ್ಕಪ್ಪನ ಮದ್ವೆ ಆದ್ರಂತೆ ನಮ್ಮಮ್ಮ ಹೇಳ್ದಾಗೆಲ್ಲ ನಂಗೆ ಎಷ್ಟು ನಗು ಬಂತು ಗೊತ್ತಾ? ಅಯ್ಯೋ ಈ ವಯಸ್ಸಲ್ಲಿ ಆಗೈತಾ, ಹತ್ತು ವರ್ಷ ಹೆಚ್ಚು ಕಮ್ಮಿ ಇದೆ ಆಗೈತಾ ಅನ್ಕೊಂಡೆ. ಆದ್ರೆ ನಿಮ್ಗೂ ಏಜ್ ಆಗಿತ್ತಲ್ಲ. ಆ ನಮ್ಮ ಹೇಳಿದ್ ನೋಡಿ ಬಿಡು, ಆವಾಕಂಗು ಒಳ್ಳೆ ಬಾಳ್ ಸಿಕ್ತಂಗ ಆಗುತ್ತೆ. ನಮ್ಮ ಚಿಕ್ಕಪ್ಪ ತುಂಬಾ ಚೆನ್ನಾಗಿ ನೋಡ್ಕೊಂತಾರಲ್ಲ.
ಹೌದು ಕಣಮಣಿ, ನಾನು ನಿಮ್ಮ ಚಿಕ್ಕಪ್ಪನ ಮದುವೆ ಆಗೀನಿ. ಹ್ಞೂ, ನೀನು ಬಂದಾಗೆಲ್ಲ ಭಾಳ ಮಾತಾಡೋಕೆ ಆಗಿದ್ದಿಲ್ಲ ನೋಡು ನಿನ್ನ ಜೊತೆ. ನಾನು ಮಾತಾಡ್ಬೇಕು ಮಾತಾಡ್ಬೇಕಂತೇಳಿ ಸಿಕ್ಕಕ್ಕ ಆಗಲಿಲ್ಲ. ನಾನು ಹೊಲಕ್ಕೆ ಬರ್ತಿದ್ದಾಗ ನಿಮ್ಮ ಅಮ್ಮನ ಜೊತೆ ನೀನು ಬರ್ತಿದ್ದಲ್ಲ, ಆವಾಗಲ ನೋಡಿದ್ದು ಭಾಳ ನಿನ್ನ. ಅದಾದ್ಮ್ಯಾಗ ನೋಡು, ಸಾವುಕಾರ ಮನೆ ಸೊಸೆ ಆಗಿದ್ರು ಹೆಂಗೆ ಕೂರ್ತಿ, ಕೆಳಗ ಕೂರ್ತಿ, ನಂಗೆ ಅದು ಭಾಳ ಇಷ್ಟ ಆಗುತ್ತಮ್ಮ. ನಿಮ್ಮ ಅತ್ತೆನೂ ನೋಡು ಪಾಪ, ಆ ಲಕ್ಷ್ಮಿ ಅಮ್ಮಂಗೆ ಹುಷಾರಿಲ್ಲ ಅಂದ್ಬಿಟ್ಟು ಆ ಏಟ್ ಎಲ್ಲಾರು ಕೂತಾರಲ್ಲ.
ಅಯ್ಯೋ ಆಂಟಿ, ಇವತ್ತಿರುತ್ತೆ ರೊಕ್ಕ, ನಾಳೆ ಹೋಗುತ್ತೆ. ಶ್ರೀಮಂತಿಗೆ ಇವು ಹಿಂಗೆ ಇರುತ್ತೇನು? ಹಾ ನಮ್ಮ ಮಾವರಾದ್ರೂ ಅಷ್ಟೇನೆ ಕೆಳಕ ಕುಂದಿರ್ತಿದ್ರು. ಅದ್ರಾಗ ಗೌಡ್ರೆಲ್ಲ ಕುಂತವ್ರಲ್ಲ ಬೇಜಾರ್ ಮಾಡ್ಕೊಂತಾರ ಅಂದ್ಬಿಟ್ಟು ಮ್ಯಾಲ್ ಕುಂತವ್ರು ಅಷ್ಟೇ. ಇಲ್ಲ ಅಂದ್ರೆ ಅವರು ಕೆಳಗ ಕುಂದಿರ್ತಿದ್ರು. ನಮ್ಮ ಮನ್ಯಾಗ ಎಲ್ಲಾರು ಊಟಕ್ಕ ಡೈನಿಂಗ್ ಟೇಬಲ್ ಇದ್ರು ನಾವು ಕೆಳಕ ಕುಂದ್ರದು. ನಮ್ಗೆ ಆತರ ಬುದ್ಧಿ ಇಲ್ಲಕ ಇಲ್ಲ ಆಂಟಿ. ನಾವೆಲ್ಲಾರು ಒಟ್ಟು ಕೂತು ಊಟ ಮಾಡ್ಬೇಕು, ಒಟ್ಟಿಗ ಇರ್ಬೇಕು, ಇಂಥ ಭಾಳ ಕಲಿತೀವಿ ಆಂಟಿ. ನಮ್ಗ ಸೋಕಿ ಪಾಕಿ ಬರಕಿಲ್ಲ, ನಾವ್ ಹಂಗ ಇರ್ಬೇಕಂತೇಳಿ ನಂಗೆ ಅಣ್ಣಂಗ, ನಮ್ಮ ಅತ್ತೆಗ, ನಮ್ಮ ಮಾವಂಗ ಎಲ್ಲಾರ್ಗು ಹೊಸ. ಆದ್ರೆ ಸಾವುಕಾರರು ಅಂತ ಮೆರಿಬೋದು. ಅಂದ್ರೆ ಯಾವ್ದ್ರಲ್ಲಿ ಸಾವುಕಾರರು ಅಂತ ಮೆರಿತೀವಿ ಅದ್ರಾಗ ಮಾತ್ರ ಮೆರಿತೀವಿ. ಅದನ್ ಬಿಟ್ಟು ತಿನ್ನೋದ್ರಾಗ, ಉಣ್ಣೋದ್ರಾಗ, ಜನಗಳ ಜೊತೆ ಬೆರೆಯೋದ್ರಾಗ ಯಾವತ್ತೂ ಸಾವುಕಾರ ಬುದ್ಧಿ ತೋರ್ಸಲ್ಲ ನಮ್ಮ ಮಾವನ ಅಲ್ಲಿ, ನಮ್ಮ ಅತ್ತನ ಅಲ್ಲಿ.
ಹಾಯ್ ಫ್ರೆಂಡ್ಸ್, ಈಗ ನಮ್ಮೂರಿನ ಜನರ ಮುಂದೆ ಇವಾಗ ಆ, ನಾವು ತುಂಬ ಕಾತುರದಿಂದ ಕಾಯುತ್ತಿರುವ ತಾಟ್ಗಿತ್ತಿ ಸೊಸೆಯರು ಮತ್ತೆ ಅವರ ಅತ್ತೆ ಗುಂಡಕ್ಕನವರು ಬರುತ್ತಿದ್ದಾರೆ. ಎಲ್ಲರೂ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ. ಓ, ನೀವಿಷ್ಟು ಚಪ್ಪಾಳೆ ಹೊಡೆದು ಕರೀತಿದ್ದೀರಾ ಅಂದ್ರೆ ನಿಜವಾಗ್ಲೂ ಈ ಡ್ಯಾನ್ಸ್ಗೋಸ್ಕರ ನೀವು ತುಂಬಾ ವೇಟ್ ಮಾಡ್ತಿದ್ದೀರಾ ಅಂತ ಹೇಳಿ ಬರ್ತಿದ್ದಾರೆ ನೋಡಿ ತಾಟ್ಕಿತ್ತಿ ಸೊಸೆಯರು ಮತ್ತೆ ಅವರ ಅತ್ತೆ ಗುಂಡಕ್ಕ. ಹೇಳ ಹೇಳ ಸೊಸೆ, ಕಾರ ಕುಟ್ಟು ಬಾಯಿ ಕಾರ ಕುಟ್ಟು ಬಾ, ಏನ ಹತ್ತಿ ನಿಮ್ದು ಬ್ಯಾಸರ ಆಗೈತಿ, ನನ್ಗ ಬ್ಯಾಸರ ಆಗೈತಿ. ಕುಣಿತಾಳು ಕುಣಿತಾಳು ಜಿಂಕ ಕುಣಿದಂಗ ಕುಣಿತಾಳು, ಜಿಗಿತಾಳು ಜಿಗಿತಾಳು ಜಿಂಕ ಜಿಗಿದಂಗ ಜಿಗಿತಾಳು. ಆಡಿರಿ ರಾಗಗಳ, ನುಡಿಸಿರಿ ತಾಳಗಳ, ಹಚ್ಚಿರಿ ದೀಪಗಳ, ನದೀಂ ದೀಂ ತನ ನದೀಂ ದೀಂ ತನ. ಒಂದೂರಲ್ಲಿ ರಾಜ ರಾಣಿ ನೂರು ಮಕ್ಕಳ ಎತ್ತ ಕತೆಗೆ ತುಂಡು ಮುಖದ ರಾಜಕುಮಾರ.
ರಾಜ್.
ಕುಮಾರ ಅಂತ ತಕ್ಷಣ ನಮ್ಮ ಬಾವ ಬಂದ್ಬಿಟ್ರ.
ಕೋಟೆ ದಾಟಿ ಬಂದ ಕತೆಗೆ ನಾಯಕಿ ನಾನೇ, ಈ ಕಣ್ಣಿನ ಕವನ ಓದೋ ಹುಡುಗ, ನದೀಂ ದೀಂ ತನ ನದೀಂ ದೀಂ ತನ, ಮಧುರ ಪ್ರೇಮದ ಮೊದಲ ಸಂಗಮ ಧನ್ಯಾಲಿಂಗನ.
ನೀನು ಬರ್ರಿ ಅಂದಿದ್ರಿ, ನಾನು ಬಂದೀನಿ. ಇದೆಲ್ಲ ಟೈಮಾಗ ನಾನು ಈಗ ಹೋಗು ಅಂತೀನಿ, ಹೋಗ್ತೀನಿ. ನಾನು ನಮ್ಮ ಅವನ ಜೊತೆಗೆ ಡ್ಯಾನ್ಸ್ ಮಾಡ್ಬೇಕು. ಬಾಯ್ ಬಾಯ್ ಬಾಯ್.
ನೋಡಿದ್ರಲ್ಲ ವೀಕ್ಷಕರ, ಇಷ್ಟೊತ್ತು ನೃತ್ಯ ಮಯೂರಿ ಅವರು ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಅವ್ರಿಗೆ ಹಾಡು ಹೇಳಕ್ ಬರಲ್ಲ ಅಂದ್ರೂ ತೊದಲಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಡು ಹೇಳಿ ತುಂಬಾ ಫೇಮಸ್ ಆಗ್ಬಿಟ್ರು. ಆ, ನೃತ್ಯ ಅವರೇ, ಮಯೂರಿ ಅವರೇ, ನೀವು ಹೋಗಿ ಅಲ್ಲಿ ಕುತ್ಕೋಬೇಕಂತೇಳಿ ಆ, ನಿಮ್ಮಲ್ಲಿ ಕಳಕಳಿ ಮನವಿಯಿಂದ ಕೇಳಿಕೊಳ್ಳುತ್ತಿದ್ದೇವೆ. ನೆಕ್ಸ್ಟ್ ಬರುತ್ತಿರುವವರು ಆ, ಗುಂಡಕ್ಕ ಈಗಾಗಲೇ ಬರಬೇಕಿತ್ತು. ನಿಮ್ಮ ಜೊತೆ ಡ್ಯಾನ್ಸ್ ಮಾಡಕ್ಕೆ ಇಷ್ಟ ಇಲ್ಲ ಅನ್ಸುತ್ತೆ ಅವ್ರಿಗೆ, ಅವ್ರು ಬಂದಿಲ್ಲ. ಇವಾಗ ಅವ್ರ ಮಕ್ಳ ಜೊತೆ ಡ್ಯಾನ್ಸ್ ಮಾಡ್ತಾರಂತೆ ಅವರು. ನೀವು ಹೋಗಿ ವೆಯ್ಟ್ ಮಾಡಬೇಕು. ಅಯ್ಯೋ ಅಕ್ಕ, ನೀನು ಕುಂದ್ಕೊಂಡು ನಿನ್ ಜುಟ್ಟ ಕೆದ್ರಕೊಂಡೈತಿ ನೋಡೆ, ಮುಂದೆ ಪುಕ್ಕ ಮುಂದೆ ಬಂದೈತೆ ನೋಡ. ನಾನು ಕುಂದಿದ್ದೇನು ಅನಿಸ್ತಿಲ್ಲ ಕಣಮಿ, ನಮ್ಮ ಅತ್ತೆ ಬಂದಿಲ್ಲ ಅಂತ. ಹಾಂ, ಮಕ್ಳ ಜೊತೆಗೆ ಏನು ಡ್ಯಾನ್ಸ್ ಮಾಡ್ತಾಳ, ಯಾವ ಸಾಂಗ್ ಹಾಕ್ತಾರೋ ಏನೋ. ಇಷ್ಟೊತ್ತು ನೀವೆಲ್ಲ ನೋಡಿದ್ದು ತಾಟ್ಕಿತಿ ಸೊಸೆಯರ ಡ್ಯಾನ್ಸ್. ನೆಕ್ಸ್ಟ್ ನೋಡುತ್ತಿರುವುದು ಈಗ ಗುಂಡಕ್ಕ ಮತ್ತು ಅವರ ಮಕ್ಕಳ ಡ್ಯಾನ್ಸ್.
ಅಮ್ಮ ಊರೇನೇ ಅಂದರು ನೀ ನನ್ನ ದೇವರು, ಜಗಕ್ಕೆ ಮುಟ್ಕೋಟಿ ದೇವರು ನೀ ನನ್ನ ದೇವರು. ಜಗದೊಳಗೆ ಮೊದಲು ಜನಿಸಿದಳು, ಹುಡುಕಿದರೆ ಮೂಲ ಸಿಗದಯ್ಯ, ಬದುಕುವುದ ಕಲಿಸು ಗುರು ಇವಳು. ಗಂಗೆ ತುಂಗೆಗಿಂತ ಪಾವನಳು, ಬೀಸೋ ಗಾಳಿಗಿಂತ ಬೀಸಲಿವಳು, ಜಗಕ್ಕೂಗೋ ಜನನಿ ತಾಯಿ. ಬೇಡಮ್ಮ, ಎದಕ್ ಕಳ್ತಿ? ನಾವಿಬ್ರು ಇಲ್ಲೇನ ಗಂಡ್ಮಕ್ಳು, ಎದಕ್ ಕಳ್ತಿ? ಓ, ಹಾಡ್ ಕೇಳ ಅಳು ಬರ್ತೈತೇನೋ ನಿನ್ಗೆ ಅಳಬಾರ್ದಂಗ.
ನಮ್ಮ ಮ್ಯಾಗ ಎಷ್ಟು ಪ್ರೀತಿ ಇರ್ತೀರಪ್ಪ. ಹಾ, ನನ್ನಿಬ್ರು ಗಂಡ್ಮಕ್ಳು ನನ್ಗೆ ಆಗ್ತಾರ ಅಂತ ಅನ್ಕಂತೀವಿ. ಹಾ, ಆಗಲ್ಲ ಅಂತಾರ ಬಾಳ್ ಮಂದಿ ಅಂತಾರ. ಆದ್ರ ನೀವಿಬ್ರು ಅಣ್ಣ ತಮ್ಮನ್ಗಿಂತ ಹೆಚ್ಚಾಗಿ ಬಾಳ್ ಚಲೋ ಇರ್ತೀರಲ್ಲ, ನಂಗೆ ಅದ ಬಾಳ್ ಖುಷಿಯಪ್ಪ. ನೂರ್ ಕಾಲ ಹಿಂಗ ಸುಖವಾಗಿ ಬದುಕ್ರಿ ಅಷ್ಟ.
ಏನಂಗೆ ನೀನ್ ಹಿಂಗಂತಿ? ಆ ನೀವ್ ಹೇಳ್ಕೊಟ್ಟಿರೋ ದಾರಿಯಾಗ ಬದುಕ್ತಾ ಇದೀವಿ, ಚೆನ್ನಾಗಿದೀವಿ ಅಂದ್ಮ್ಯಾಗ ನಿನ್ ಮ್ಯಾಗ ಪ್ರೀತಿ ಹಿಡ್ದ ಇನ್ನೊಂದು ಮಂದಿ ಮ್ಯಾಗ ಇಡಕ್ಕಾಗುತ್ತೇನ? ಹಾ, ನನ್ಗ ನೀನಂದ್ರ ಭಾಳ ಇಷ್ಟ ನಾವು, ಅಪ್ಪ ಅಂದ್ರು ಭಾಳ ಇಷ್ಟ. ಇಬ್ರು ಭಾಳ ಚಲೋ ನೋಡ್ಕಂತೀರಿ. ಅದ್ರ ಮುಂದೆ ನಮ್ಗ ಯಾವ ಪ್ರೀತಿನೂ ಬೇಕಾಗೂ ಇಲ್ಲ, ಯಾವ ಪ್ರೀತಿನೂ ಸಿಗೋದು ಬೇಡವೇ.
ನೋಡಿದ್ರಿ ಏನ್ರಿ ಅಕ್ಕ, ಹಾ ಎಷ್ಟು ಚಲೋ ಮಾತಾಡ್ತಾರ ಇಬ್ರು. ಅದ್ರಾಗೂ ವೆಂಕಟೇಶ್ ಅಂತ ಭಾಳ ಚೆನ್ನಾಗಿ ಮಾತಾಡ್ತಾನ ಅಕ್ಕ. ಹಾ, ಇರು ಮಂದಿ ಮಕ್ಕಳು ಅಂತ ಸಾಕ್ತಂಗ ನೀನು ಬೇಸ್ ನೋಡ್ಕೊಂಡಿಯಲ್ಲ, ಎಷ್ಟು ಚೆನ್ನಾಗಿ ಅರ್ಥಪೂರ್ಣವಾಗಿ ಹೇಳ್ತಾನೆ ನೋಡ. ನಮ್ಮ ಅವ್ವ ಇದ್ದಂಗ ನಮ್ಮ ಅವ್ವನ ನೀನು ಅಂತೇಳಿ. ಆದ್ರೂ ಭಾಳ ಚೆನ್ನಾಗಿ ನೋಡ್ಕೊಂತಿದ್ಯಾ ಬುಡೆ ಗುಂಡಕ್ಕ.
ಹೌದು ಕಣೆ ಬಂಗಾರಿ, ನನ್ಗೆ ಅವನ್ ಹೆಚ್ಚಲ್ಲ ಇವನ್ ಹೆಚ್ಚಲ್ಲ, ಇಬ್ರು ಒಂದೇ. ನಾನು ಹಂಗ ಅನ್ಕೊಂಡ್ ಬದುಕ್ತಿರೋದು. ಅವನ್ಗ ಅದೇನೋ ಅಂತಾರಲ್ಲ, ಒಬ್ಬನ್ ಕಣ್ಗ ಬೆಣ್ಣೆ ಇನ್ನೊಬ್ಬನ್ ಕಣ್ಗ ಸುಣ್ಣ ಹಾಕಕ ನನ್ಗೇನು ಕಲ್ಮನ್ಸಲ್ಲ ಕಣವಿ, ನನಗೂ ಮಕ್ಳನ್ನೋದು ಐತಿ. ನಮ್ಮ ಅಣ್ಣ ನಮ್ಮ ಬಾವನ್ ಮಗನ ಇರ್ಬೋದು ಅವನು, ಆದ್ರ ನನ್ಗ ಮಗ ಅನ್ನೋದ್ಕಿಂತ ಹೆಚ್ಚಾಗಿ ನೋಡ್ಕಂತಾನ. ನಂಗೆ ಅದು ಭಾಳ ಖುಷಿ ಐತಿ. ನಂಗೇನಾರು ಹುಷಾರ್ ತಪ್ಪುಟ್ರ ನನ್ನ ಮಗ ಓಡ್ ಬರ್ತಾನೋ ಇಲ್ಲ ಆತ ಮೊದ್ಲಾಗ ಓಡ್ ಬಂದಿರ್ತಾನ. ಯವ್ವ ಏನಾಯ್ತು ತಂಗೆ ಬಿಡ್ತಂಗೆ ಅಂತೇಳಿ ನಂಗೆ ಅದು ಭಾಳ ಖುಷಿ ಐತಿ. ನಂಗಿಬ್ರು ಗಂಡ್ ಮಕ್ಳು ನನ್ನ ಎರಡು ಕಣ್ಣಿದ್ದಂಗವ.
ಎಲ್ಲ ನಿಮ್ ದೊಡ್ಡ ಗುಣ ಕಣತ್ಗೆ, ಬಾಳ್ ಬೇಸ್ ಮಾತಾಡ್ತೀರಿ, ಬಾಳ್ ಬೇಸ್ ನೋಡ್ಕಂತೀರಿ. ನಂಗೂ ಅಣ್ಣನ್ ಮಗನ ಆಗ್ಬೇಕು, ಆದ್ರ ನಮ್ಮ ಹತ್ರನೂ ಬಿಡ್ದಂಗ ನೀವ ಮಗನ್ಗಿಂತ ಹೆಚ್ಚಾಗಿ ಬಾಳ್ ಪ್ರೀತಿ ಮಾಡ್ತೀರಿ, ಬಾಳ್ ಚಲೋ ನೋಡ್ಕಂತೀರಿ ಅತ್ತೆ ಆತ್ಗೆ. ಯವ್ವ ಅಳ್ಬೇಡ ಹಿಂಗೆ ಅಳ್ಬೇಡ, ನಗ ನಗ. ಆಮ್ಯಾಗ ಲಕ್ಷ್ಮಿ ಅತ್ತೆ ಮಕ್ಕಂಬಿಡ್ತಾಳ, ನಗು ನಗು. ಹತ್ಕಂತ ಕುಂತಿ ಅಂದ್ರ ನೋಡು ಲಕ್ಷ್ಮಿ ಅತ್ತೆ ದೀಟಾಲು ಮಕ್ಕಂಬಿಡ್ತಾಳ ಈಗ. ನಗು ನಗು ನಗು. ಏ ನಮ್ಮ ನಮ್ಮ ಅವ್ವನ್ನ ಯಾರು ನಗ್ಸ್ರಪ್ಪ, ಏನಾರು ಕಾಮಿಡಿ ಮಾಡಿ.
ಅಯ್ಯೋ ಮುದ್ದಾದಿಬ್ರು ಗಂಡ್ ಮಕ್ಳು ಇಟ್ಕೊಂಡ್ ನಾನು ಯಾಕಪ್ಪ ಹಳ್ಳಿ ನೋಡ ಏಟ್ ನಗ್ತಾವನಿ. ನಾನು ಯಾವಾಗ್ಲೂ ನಗ್ನಗ್ತಾನ ಇರ್ತೀನಿ, ನಾನು ಯಾವ್ದ ಕಾರಣಕ್ಕೊಳಕಿಲ್ಲಪ್ಪ. ಅತ್ತೇನಾಗ್ಬೇಕಾಗೈತೆ ಹೇಳು, ನಗ್ ನಗ್ತಾ ಇರ್ಬೇಕು ಯಾವಾಗ್ಲೂ. ಅದೆಲ್ಲ ಸರಿ, ಚೂರು ಚಿಕ್ಕನ ಕಾಣ್ತಿಲ್ಲಲ್ಲ, ಎಲ್ಲೋದ? ಹಾ ಎಲ್ಲೋಗಾನ ಅಂತ?
ಅಯ್ಯೋ ಲಕ್ಷ್ಮಿ ಅತ್ತ ಹುಷಾರಾಗ್ಲಿ ಅಂದ್ಬಿಟ್ಟು ಗುಡಿಯಾಕ ಉಳ್ಸೇವೆ ಮಾಡ್ತಾನ. ಬೆಳಗ್ಗೆ ಆಗೋವರೆಗೂ ನಾನು ಉಳ್ಸೇವೆ ಮಾಡ್ತೀನಿ ಅಂದ್ಬಿಟ್ಟು ರಾತ್ರಿ ಉಳ್ಸೇವೆ ಮಾಡಕ್ ಕುಂತವನು ಇನ್ನ ಉಳ್ಸೇವೆ ಮಾಡ್ತಾನ ಮಾವ. ಏಟ್ ಹೇಳಿದ್ರು ಅರ್ಥನ ಮಾಡ್ಕಂತಿಲ್ಲ. ಇರು ನಾನು ನೆಂಟ್ರು ಹುಷಾರಾಗಬೇಕು, ಇರು ನಾನು ನೆಂಟ್ರು ಹುಷಾರಾಗಬೇಕು ಅಂದ್ಬಿಟ್ಟು ದೇವ ಗುಡಿಯಾಗ ಉಳ್ಸೇವೆ ಮಾಡ್ತಾನ ಅವನ ರಾತ್ರಿಯಿಂದನು.
ಅಯ್ಯೋ ನೀನ್ ಏನ್ ಹೇಳ್ತಿದ್ದಪ್ಪ, ನನಗೋಸ್ಕರ ಉಳಿತಾಯ ಮಾಡ್ತಾನೆ ನನ್ ಗಂಡ ಗುಡಿಯಾಗ. ಅಯ್ಯೋ ಭಗವಂತ, ಹಾ ನನಗೋಸ್ಕರ ಈಟೊಂದ್ ಜೀವ ಬಿಡ್ತಾನೇನ ನನ್ ಗಂಡ? ಉಳಿತಾಯ ಮಾಡಕ್ ಬೇರೆ ಹೊಂಟಾನ? ಅಯ್ಯೋ ಚುರಿ ಚುರಿ ಸಿಕ್ಕ. ಹೌದು ಕಣ್ ಲಕ್ಷ್ಮಿ ಅಮ್ಮ, ಉಳ್ಸೇವೆ ಮಾಡ್ತೀನಿ ನಾನು, ಬಿಡಕ್ಕಿಲ್ಲ ಅನ್ಬಿಟ್ಟು ರಾತ್ರಿಯಿಂದನೂ ಮಾಡ್ತಾನ ಅವನ. ಬೆಳಗಿನ ಜಾವ ಆರು ಗಂಟೆ ಆಯ್ತಾ ಬಂತಾಗ್ಲೇ ಬೆಳಿಗ್ಗೆಯಿಂದನೂ ಉಳ್ಸೇವೆ ಮಾಡ್ತಾನ ಅವನ ನಿನ್ ಗಂಡ. ನೋಡ್ ಲಕ್ಷ್ಮಿ, ನೋಡ್ ನೋಡ್ತಿದ್ದಂಗ ಬೆಳಗ ಆಗ ಆಗ್ಬಿಡ್ತು. ನಿನ್ನ ನಿದ್ದೆ ಮಾಡ್ದಂಗ ನಮ್ಮ ಇಡೀ ಊರ್ ಜನ ಕಾಯ್ಕೊಂಡಾರಪ್ಪ. ಎಲ್ಲಾರ್ಗು ಹೃತ್ಪೂರ್ವಕ ಧನ್ಯವಾದಗಳಪ್ಪ.
ಲಕ್ಷ್ಮಕ್ಕ ನಿಮ್ಗೆ ಹೆಂಗ ಸ ನೆಂಟ್ರು ನಮಗೂ ಹಂಗ ನೆಂಟ್ರು. ಆಕಿ ಸಂಬಂಧದಾಗ ನೆಂಟ್ರು ಆಗದೆ ಇರ್ಬೋದು, ಆದ್ರ ಕಷ್ಟ ಸುಖದಾಗ ಭಾಳ ನೆಂಟಸ್ತನ ಮಾಡ್ತಾಳ. ನಂಗೆ ಆಕಿ ಅಂದ್ರೆ ಭಾಳ ಇಷ್ಟ. ಅದಕ್ಕೆ ನಂಗೆ ಆಕಿ ನೆಂಟ್ರಿ. ಈಗ ನಾನು ಸಂಬಂಧ ಆಗಿ ಏನ್ಬಿಟ್ಟು ನೆಂಟ್ರಂತಲ್ಲ, ಆಗಿನಿಂದಲೂ ನಂಗೆ ನೆಂಟ್ರಿದ್ದಂಗೆ ಆಕಿ. ಆಕಿ ಮನ್ಯಾಗ ಏನೇ ಮಾಡ್ಲಿ, ಬದುಕು ಅಡುಗೆ ಮತ್ತು ಕಾರ್ಯ ಏನು ಕಾರ್ಯನಾರು ಮಾಡ್ಲಿ, ಆಕಿ ನಮಗೆ ಊಟ ಹಿಡ್ದಂಗೆ ಮಾಡೋದೇ ಇಲ್ಲ ಆಕಿ. ಅದಕ್ಕೆ ಭಾಳ ಇಷ್ಟ ನಮ್ಗಳು. ಹೌದು ಕಣ್ಕೊಂಡಕ್ಕ, ಯಾರು ಇವಳು ಯಾರಪ್ಪ ಬೆಂಕಿಲತ್ತ ಹೇಳ್ತಿರೋದು ಕರೆ ಐತಿ. ಎಲ್ಲಾರ್ಗೂ ಭಾಳ ಒಳ್ಳೇದ ಮಾಡ್ಕೊಂಬಂದವಳ ಅವ್ರು. ಇದು ಚೂರಿ ಅಣ್ಣನ ಫಸ್ಟ್ ಹೋಗಿ ನೋಡೋಗ್ರಿ ಅನ್ನಿ, ಏನಾಗೈತಿ ಸುಸ್ತಾಗಿ ಮಕ್ಕಂಡಿರ್ತಾನ ಪಾಪ. ರಾತ್ರಿಯಿಂದನೂ ಉಳ್ಸವ ಮಾಡ್ತೀನಿ ಅಂದ್ಬಿಟ್ಟು ನಮ್ಮ ಜೊತೆಗೆ ಮಾತ್ರ ಹೇಳಿ ಹೋಗಿದ್ದ. ನೀವು ಅದನ್ನ ಹೇಳ್ಬೇಡ್ರಿ ಅಂತಂದ್ರು ನೀವು ಹೇಳ್ಬಿಟ್ರಿ. ಪಾಪ ನೊಂದ್ಕೊಂಡು ಕೂತವಳ, ಹೋಗಿ ನೋಡೋರಿ ಅನ್ನಿ. ಪಾಪ ಗಂಡಂಗ ಎಡ್ತಿ ಎಡ್ತಿ ಗಂಡ ಆಗ್ಲಾಬೇಕನ್ನೋದು ಇದಕ್ಕ ನೋಡ್ರಿ.
ಏ ಲಕ್ಷ್ಮಿ, ನಿಧಾನ ಕೇಳಿ ಕೆಳಕ, ನಿಧಾನ ಕೇಳಿ. ಬೆಳಗ್ಗೆ ರಾತ್ರಿಯಿಂದನೂ ಕುಂತ್ ಕುಂತು ಕೆಳಗ ಅಂಡು ನೋವು ಬಂದ್ಬಿಟ್ಟಿರ್ತಾವ. ನಿಧಾನ ಕೇಳಿ, ನಿಧಾನ ಕೇಳಿದು ಕಾಲ್ ಕೆಳಕ್ಕಿಡು, ಹುಷಾರ್. ಯಪ್ಪ ಯಪ್ಪ, ಕಾಲ್ ಕೆಳಕ್ಕಿಡಕ ಆಗೋಲ್ತಕ್ಕೋ, ಕಾಲು ಮೈ ಎಲ್ಲ ಜುಮ್ ಜುಮ್ ಅಂತಾವ.
ಹಂಗೆ ಕಣ್ ಲಕ್ಷ್ಮಿ ಅಮ್ಮ, ರಾತ್ರಿಯಿಂದ ಕುಂತವ ಕೂರ್ಸಿದ್ವಲ್ಲ, ಅದಕ್ಕ ಕಾಲು ಜೋಗ್ ಹಿಡ್ಕೊಂಬಿಟ್ರುತ್ತ. ಅತ್ತಾಗಿತ್ತಾಗ ಒಳ್ಳಾಡಿದಿ, ಚೇರ್ ಮ್ಯಾಗ ಕುತ್ಕಂಡಿ, ಅದ್ ಬಿಟ್ರ ನಿದ್ದೆ ಮಾಡಿಲ್ಲ. ಹ್ಮ್ ಅದಕ್ಕ ನೋಡು ಒಳ್ಳೇದಾಗುತ್ತಾ ಹೋಗು. ನಮ್ಮ ಒಂದು ಅಮ್ಮನು ಅಲ್ಲ ಆಳ, ಅವ್ರ ಅಪ್ಪನ ಹತ್ರನೇ ಅವಳ. ನಾನು ಹೋಗ್ತೀನಿ ನಮ್ಮ ಅಪ್ಪನ ತಕ ಅನ್ಬಿಟ್ಟು ಹೋದ್ಲ ಅವಳು. ನಾ ಡ್ಯಾನ್ಸ್ ಮಾಡುವ ನಿಮ್ಮ ಅಮ್ಮನಂದ್ರೆ ಇರುವ ಅಂದ್ರ ನಂಗೆ ನಮ್ಮ ಅಪ್ಪನ ಭಾಳ ಇಷ್ಟ. ನಮ್ಮ ಅಪ್ಪಂಗೂ ಹುಷಾರಿಲ್ದ ಹೋಗುತ್ತಾ, ನಾನು ಹೋಗ್ತೀನಿ, ನಮ್ಮಪ್ಪ ಉಳ್ಸೇವೆ ಮಾಡ್ತಾವನ ಅಂತೇಳಿ ರಾತ್ರಿನ ಹೋದ್ಲ ಹಾಕಿನ ಅವ್ರ ಅಪ್ಪನ ತಕ. ಅವರು ಮತ್ತ ರೆಡ್ಡಿ ಎಲ್ಲಾರು ಹೋಗಾರ. ಹೋಗು, ಹೋಗಿ ನೀನು ಗುಡಿಯಾಕ ಕೈ ಮುಕ್ಕಂದು ನಡಿ ಎಟ್ಟಿಗೋಮ. ನಿಮ್ಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು. ಅದ್ಯಾವ ಜನ್ಮದಾಗ ಯಾವ ಪುಣ್ಯ ಮಾಡಿದ್ನೋ ಏನು, ನೀವೆಲ್ಲರೂ ನನ್ನ ಜೊತೆ ನಿಂತಿರ್ತೀರಿ. ಧನ್ಯವಾದ.
ಏ ಲಕ್ಷ್ಮಕ್ಕ, ಹಂಗೆಲ್ಲ ಕೈ ಮುಗಿಬಾರ್ದು, ಕೈ ಕೆಳಗೆ ಕೆಲ್ಸು. ಎದಕ್ಕೆ ಹಂಗೆ ಮುಗಿತಿ? ಕೈ ಕೆಳಗೆ ಕೆಲ್ಸು. ಯಾವತ್ತೂ ಹಂಗೆ ಕೈ ಎತ್ತು ಮುಗಿಬಾರ್ದು. ಓ ನೀನ್ಸ್ ಮಾಡ್ರೆ ಸಾಯದ್ ಮುಂದೆ ನಮ್ಗೆ ಇದೇನು ಅಲ್ಲ. ನಮ್ಗೆ ಬೆಳಗ್ಗೆ ಗಂಟೆ ಒಂದಿನ ನಿದ್ಗೆಟ್ಬಿಟ್ರೆ ಏನೋ ಆಗಕ್ಕಿಲ್ಲ ಕಂತಕ. ನಮ್ಮ ಗಂಡಿರೆಲ್ಲ ಕುಡ್ಕೊಂಬಂದಾಗ ರಾತ್ರಿ ಎಲ್ಲ ನಿದ್ಗೆಡ್ತೀವಿ, ಇದೇನೈತಿ? ಸುಮ್ಮನಿರು, ಏನು ಅನ್ಕೊಂಬೇಡ, ಸುಮ್ಕಿರು.
ನೋಡಿದ್ರಲ್ಲ ವೀಕ್ಷಕರ, ನಂಗೆ ಹುಷಾರಿಲ್ಲ ಅಂತ ತಕ್ಷಣನೇ ನಮ್ಮ ಇಡೀ ಊರ್ ಜನ ಪಾಪ ನಾನ್ ನಿದ್ಗೆಡೋದಲ್ದ ಅವರು ನಿದ್ಗೆಟ್ಟು ಆ ನನ್ನನ್ನು ಕಾಯ್ದವರ. ಎಲ್ಲಾರ್ಗು ಹೃದಯಪೂರ್ವಕ ಧನ್ಯವಾದಗಳು. ಯಾರ್ಯಾರು ನನ್ನ ಬೇಗ ಹುಷಾರಲ್ಲಿ ಅಂತ ಕೇಳ್ಕೊಂಡ್ರೆ ಎಲ್ಲಾರ್ಗು ಹೃತ್ಪೂರ್ವಕ ಧನ್ಯವಾದಗಳು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.